ಕಾನೂನಿನ ಪ್ರಕಾರವಾಗಿ ಯಾವ ಕಾರಣಕ್ಕೆ ನೀವು ಕೊಟ್ಟಿದ್ದೀರೋ ಈ ಕಂಪ್ನಿನ, ಅದೇ ರೀತಿಯಲ್ಲಿ ಯಾವುದಾದ್ರು ಪ್ರೊಡಕ್ಷನ್ನ ಮಾಡಿ, ನಮ್ದು ಯಾವುದೂ ಅಭ್ಯಂತರಗಳಿಲ್ಲ. ಇಲ್ಲಿ ಜನಗಳಿಗೆ ತೊಂದರೆ ಆಗದಂಥ ನೀವು ಕಾರ್ಖಾನೆನ ಮಾಡಿ, ನಮ್ದೇನು ಅಭ್ಯಂತರ ಇಲ್ಲ. ಬೇಕಾದ್ರೆ ನೀವು ಗೋಡೌನ್ ಮಾಡ್ಕೊಳ್ಳಿ, ವೇರ್ ಹೌಸ್ ಮಾಡ್ಕೊಳ್ಳಿ, ಏನಾದರೂ ಮಾಡ್ಕೊಳ್ಳಿ. ರೆಡಿಮಿಕ್ಸ್ ಪ್ಲ್ಯಾಂಟನ್ನು ಮಾತ್ರ ನಾವು ಮಾಡಲಿಕ್ಕೆ ಬಿಡೋದಿಲ್ಲ.
ಮಕ್ಕಳಿಗೆ ಆರೋಗ್ಯ ಕೆಡ್ತಾ ಇದೆ. ಕೆಮ್ಮು, ನೆಗಡಿ, ಜ್ವರ ಇದೆಲ್ಲ ನಮಗೆ ನ್ಯಾಯ ಕೊಡಿಸ್ಬೇಕು.
ಈ company A C C company, cement company ಅಲ್ಲ ಇದು. Readymade ready mix concrete mix ಎಲ್ಲ ಮೊದಲಾಗಿದ್ದಿದ್ದು. ಫ್ಯಾಬ್ರಿಕೇಷನ್ನು ಫ್ಯಾಬ್ರಿಕೇಷನ್ ಕಂಪ್ನಿಗೆ ಅಲಾಟ್ ಆಗಿದ್ದಿದ್ದು. ಆವಾಗ ತೊಂದರೆ ಏನಿರಲಿಲ್ಲ ಗ್ರಾಮಸ್ಥರಿಗೆ. ಈ ಆವಾಗ ಅವರು ಇಲ್ಲಾದ ಮೇಲೆ ಮಾಡಿಕೊಂಡ್ರು. ಇವ್ರು ತಗೊಂಡು ಇವರು ಸಿಮೆಂಟ್ ರೆಡಿ ಮಿಕ್ಸ್ನ ಮಾಡಿ ಇದು ಮಾಡ್ತಾ ಇದ್ದಾರೆ. ಇದರ ಏನಾಗ್ತಾ ಇದೆ ಅಂದರೆ.
ಸಿಮೆಂಟ್ ಕಾರ್ಖಾನೆಗಳನ್ನ ಸ್ಥಾಪಿಸೋದಕ್ಕೋ ಅಥವಾ ಮಿಕ್ಸಿಂಗ್ ಸಿಮೆಂಟ್ ಕಾರ್ಖಾನೆಗಳಿಗೋ ಅಥವಾ ಸಿಮೆಂಟ್ ಇಟ್ಟಿಗೆಗಳನ್ನ ತಯಾರಿಕೆ ಮಾಡುವಂತ ಘಟಕಗಳಿಗೆ ಕಡ್ಡಾಯವಾಗಿ ಮಾಲಿನ್ಯ ಮಂಡಳಿಯಿಂದ ಅನುಮತಿಗಳನ್ನ ಪಡೆದಿರಬೇಕಾಗಿರುತ್ತೆ. ಈ ಒಂದು ಮಾಲಿನ್ಯ ಮಂಡಳಿಯವರು ಸುತ್ತಮುತ್ತಲಿನ ಜನರ ಅಭಿಪ್ರಾಯವನ್ನ ಪಡೆದುಕೊಳ್ಳಬೇಕು, ನಿರಾಪೇಕ್ಷಣ ಪತ್ರವನ್ನ ಪಡೆದುಕೊಂಡು ಈ ಒಂದು ಕಾರ್ಖಾನೆಗಳಿಗೆ ಅನುಮತಿಯನ್ನ ನೀಡ್ತಾರೆ. ಆದ್ರೆ ಇಲ್ಲೊಂದು ಕಡೆ ಇವರು ಅತಿ ಶ್ರೀಮಂತರು, ಬಂಡವಾಳಶಾಹಿಗಳು, ಹಾಗೆಯೇ ಬಲಾಢ್ಯರು ಆಗಿರೋದ್ರಿಂದ ಇಲ್ಲಿ ಆ ಎಲ್ಲ ನಿಯಮಗಳನ್ನ ಗಾಳಿಗೆ ತೂರಿ ಒಂದು ಸಿಮೆಂಟ್ ಮಿಕ್ಸಿಂಗ್ ಕಾರ್ಖಾನೆಯನ್ನ, ಅಂದ್ರೆ ಕಾಂಕ್ರೀಟ್ ಮಿಕ್ಸರ್ ಕಾರ್ಖಾನೆಯನ್ನ ಆರಂಭಿಸೋದಕ್ಕೆ ಮುಂದಾಗಿದ್ರು. ಈ ಹಿಂದೆಯೂ ಕೂಡ ಇದಕ್ಕೆ ತೀವ್ರ ವಿರೋಧವಾಗಿತ್ತು, ಕಂಪನಿಯನ್ನ ಬಂದ್ ಮಾಡಿಸಲಾಗಿತ್ತು. ಈಗ ಅದಾನಿ ಕಂಪನಿಗೆ ಮಾರಾಟ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ ಎ ಸಿ ಸಿ ಕಾಂಕ್ರೀಟ್ ಮಿಕ್ಸರ್ ಕಂಪನಿಯನ್ನ. ಈಗ ಅವರು ತಮ್ಮ ಹಣಬಲವನ್ನ ಬಳಸಿ ಈಗ ಅನುಮತಿಯನ್ನ ಪಡ್ಕೊಂಡು ಕಾರ್ಖಾನೆ ಆರಂಭಕ್ಕೆ ಮುಂದಾದಾಗ ಇಲ್ಲಿನ ಗ್ರಾಮಸ್ಥರೆಲ್ಲರೂ ಮತ್ತು ಮಹಿಳೆಯರು ಎಲ್ಲರೂ ಒಟ್ಟಾಗಿ ಸೇರಿ ತೀವ್ರವಾದಂತ ವಿರೋಧವನ್ನ ವ್ಯಕ್ತಪಡಿಸಿ ಪ್ರತಿಭಟನೆಯನ್ನ ನಡೆಸಿದ್ದಾರೆ. ಆ A C C concrete mixer company ಎಲ್ಲಿದೆ, ಏನು ನಿಯಮಾವಳಿಗಳನ್ನ ಗಾಳಿಗೆ ತೂರ್ಲಾಗಿದೆ ಅಂತೀರಾ, ಅದೆಲ್ಲವನ್ನು ಕೂಡ ದೃಶ್ಯಗಳಲ್ಲಿ ನೋಡೋಣ ಬನ್ನಿ. ಹೌದು, ಹೀಗೆ ಗ್ರಾಮಸ್ಥರೆಲ್ಲರೂ ಕೂಡ ಪ್ರತಿಭಟನೆಯನ್ನ ನಡೆಸ್ತಾ ಇರುವಂತದ್ದು ಬೆಂಗಳೂರು ಹೊರವಲಯ ಆನೇಕಲ್ ತಾಲೂಕಿನ ಬೊಮ್ಮಸಂದ್ರದಲ್ಲಿ, ಬೊಮ್ಮಸಂದ್ರ ಕೈಗಾರಿಕಾ ಪ್ರದೇಶದಲ್ಲಿರುವಂತಹ A C C concrete mixer company ಇದು ಗ್ರಾಮಕ್ಕೆ ಹೊಂದಿಕೊಂಡಿರುವಂತಹ ಕೈಗಾರಿಕಾ ಪ್ರದೇಶದಲ್ಲಿರುವಂತಹ ಕಾರ್ಖಾನೆಯಾಗಿದೆ. ಇಲ್ಲಿ ಉತ್ಪತ್ತಿಯಾಗುವಂತಹ ಧೂಳಿನಿಂದ ಈಗಾಗಲೇ ಜನ ಆಸ್ತಮಾಗೆ ಒಂದಷ್ಟು ಜನ ಬಳಲ್ತಾ ಇದ್ದಾರೆ. ಇಲ್ಲಿ ಪಕ್ ಸಮೀಪದ ಇಲ್ಲಿ ಸಮೀಪದಲ್ಲಿಯೇ ಶಾಲೆಯು ಕೂಡ ಇದೆ, ನೇರವಾಗಿ ಮಕ್ಕಳ ಮೇಲೆಯೂ ಕೂಡ ಪರಿಣಾಮವನ್ನ ಬೀರುತ್ತೆ. ಆದ್ದರಿಂದ ಗ್ರಾಮಸ್ಥರೆಲ್ಲರೂ ಒಟ್ಟಾಗಿ ಸೇರಿ ಯಾವುದೇ ಕಾರಣಕ್ಕೂ ಇಲ್ಲಿ A C C concrete mixer company ಬೇಡ ಅಂತೇಳಿ ಪ್ರತಿಭಟನೆಯನ್ನ ನಡೆಸಿದರು. ಸ್ಥಳೀಯ ಪೊಲೀಸ್ ಠಾಣೆಗೆ ಮತ್ತು ಸ್ಥಳೀಯ ಬೊಮ್ಮಸಂದ್ರ ಪುರಸಭೆಯವರಿಗೂ ಕೂಡ ದೂರಿನ ಪತ್ರವನ್ನ ನೀಡಿ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದ ಮತ್ತಷ್ಟು ದೃಶ್ಯಗಳನ್ನ ನೋಡೋಣ ಬನ್ನಿ.
ಈ ಒಂದು ಕಾರ್ಖಾನೆಯಲ್ಲಿ ಉತ್ಪತ್ತಿಯಾಗುವಂತಹ ಧೂಳಿನಿಂದಾಗಿ ಇಡೀ ಬೊಮ್ಮಸಂದ್ರದಲ್ಲಿ ಎಲ್ಲರಿಗೂ ಕೂಡ ಉಸಿರಾಟದ ತೊಂದರೆ, ಆಸ್ತಮಾ ಕಾಯಿಲೆ ಮತ್ತು ಇಲ್ಲಿ ಉತ್ಪತ್ತಿಯಾಗುವಂತಹ ತ್ಯಾಜ್ಯ ನೀರನ್ನು ಕೂಡ ನೇರವಾಗಿ ಗ್ರಾಮದ ಒಳಗಡೆಗೆ ಹರಿಬಿಡಲಾಗ್ತಾ ಇದೆ. ಇದರಿಂದ ಎಲ್ಲರಿಗೂ ಕೂಡ ಸಮಸ್ಯೆ ಆಗ್ತಿದೆ ಅಂತೇಳಿ ಗ್ರಾಮಸ್ಥರು ವಿರೋಧವನ್ನ ವ್ಯಕ್ತಪಡಿಸಿದರು. ಈ ಒಂದು ಪ್ರತಿಭಟನೆಯಲ್ಲಿ ಬೊಮ್ಮಸಂದ್ರ ಕೈಗಾರಿಕೆಗಳ ಮಾಲೀಕರ ಸಂಘದ ಅಧ್ಯಕ್ಷರಾದಂತಹ ಪ್ರಸಾದ್ ರವರು, ಬೊಮ್ಮಸಂದ್ರ ಗ್ರಾಮದ ಮುಖಂಡರಾದಂತಹ ನ್ಯಾತರೆಡ್ಡಿ ಶ್ರೀನಿವಾಸ ರೆಡ್ಡಿರವರು, ಗುರುಪ್ರಸಾದ್, ಶ್ರೀಧರ್, ಬೊಮ್ಮಸಂದ್ರ ಗ್ರಾಮ ಪಂಚಾಯತಿಯ ಮಾಜಿ ಉಪಾಧ್ಯಕ್ಷ ರಘು, ಹರೀಶ್, ಅಮರ್ನಾಥ್, ಹಾಗೆ ತಿಲಕ್ ತಿಲಕ್ ಶಿವಾನಂದ ಮುಂತಾದವರು ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದರು. ಈ ಒಂದು ಪ್ರತಿಭಟನೆಯ ನೇತೃತ್ವವನ್ನು ವಹಿಸಿದ್ದಂತಹ ಬೊಮ್ಮಸಂದ್ರ ಕೈಗಾರಿಕೆಗಳ ಮಾಲೀಕರ ಸಂಘದ ಅಧ್ಯಕ್ಷ ಅಂತ ಪ್ರಸಾದ್ ರವರು, ನಾನೋರ್ವ ಕೈಗಾರಿಕೋದ್ಯಮಿ ಆಗಿದ್ರು ಇಲ್ಲಿನ ಗ್ರಾಮಸ್ಥರಿಗೆ ಇದು ತೀವ್ರವಾದಂತಹ ಸಮಸ್ಯೆಯನ್ನ ಉಂಟು ಮಾಡ್ತಿದೆ ಅಂದ್ರೆ ನಾನು ಈ ಒಂದು ಕಾರ್ಖಾನೆಗೆ ಅನುಮತಿಯನ್ನ ಕೊಡಿಸೋದಿಲ್ಲ. ಇದು ಮೂಲತಃ ಈ ಒಂದು A C C concrete mixer company ಈಗ ಏನಿದೆಯೋ ಇದು ಒಂದು ಫ್ಯಾಬ್ರಿಕೇಶನ್ ಯೂನಿಟೆಕ್ ಕಂಪನಿ ಆಗಿತ್ತು. ಕೆ I D B ಅವರು ಅದಕ್ಕಾಗಿ ಅನುಮತಿಯನ್ನ ನೀಡಿದ್ರು. ಆದ್ರೆ ಈಗ ಆ ಮಾಲೀಕ ಎ ಸಿ ಸಿ ಅವ್ರಿಗೆ ಮಾರಾಟ ಮಾಡಿಕೊಂಡಿದ್ದಾನೆ. ಇವರು ಎ ಸಿ ಸಿ ಅವರು ಈ ರೀತಿಯಾಗಿ ಅಕ್ರಮವಾಗಿ ಈ ಒಂದು ಘಟಕವನ್ನ ಸ್ಥಾಪಿಸೋದಕ್ಕೆ ಬಿಡೋದಿಲ್ಲ ಎನ್ನುವಂತ ಎಚ್ಚರಿಕೆಯನ್ನ ನೀಡಿದ್ದು ಹೀಗೆ.
ಕೈಗಾರಿಕಾ ಏನು ಇದು ಮುಂಚೆ ಯೂನಿಟೆಕ್ ಅಂತೇಳಿ ಇತ್ತು, ಅದು ಇಂಜಿನಿಯರಿಂಗ್ ಇಂಡಸ್ಟ್ರಿ ಆಗಿತ್ತು. ಇದನ್ನು ಅವರು ಮಾರಿಕೊಂಡು ಎ ಸಿ ಸಿ ಅಂತೇಳಿ ಒಂದು ಬಲಾಢ್ಯ ಅದಾನಿ ಗ್ರೂಪ್ ಅವ್ರಿಗೆ ಮಾರಿದ್ದಾರೆ. ಮಾರಿ ಆದಮೇಲೆ ಇದನ್ನು cement factory, readymix factory ಮಾಡಿ ಇಡೀ ಬೊಮ್ಮಸಂದ್ರದಲ್ಲಿರುವಂಥ ಮನೆಗಳವ್ರು ಯಾರೂ ಸಹ ಇಲ್ಲಿ ನೆಮ್ಮದಿಯಾಗಿ ಉಸಿರಾಡ್ಲಿಕ್ಕೆ ಆಗ್ತಾಯಿಲ್ಲ, ಊಟ ಮಾಡ್ಲಿಕ್ಕೆ ಆಗ್ತಾಯಿಲ್ಲ. ಮಕ್ಕಳಿಗೆ ಡೈಲಿ ಆರ ಅನಾರೋಗ್ಯಗಳು ಬರ್ತಾನೆ ಇದೆ. ಈ ಕಾರಣದಿಂದ ಇದನ್ನು ಕಳೆದ ಒಂದು ವರ್ಷದ ಹಿಂದೆಗಡೆನೆ ನಾವೇ ಎಲ್ಲ ಸ್ಥಳೀಯರು ಮತ್ತು ಗ್ರಾಮಸ್ಥರು ಮತ್ತು ನಮ್ಮೆಲ್ಲ ಮಹಿಳಾ ಎಲ್ಲರೂ ಸೇರಿಕೊಂಡು ಇದನ್ನು ಮುಚ್ಚಿಸಿದ್ದೀವಿ. ಈಗ ಅವ್ರಿಗೆ ಬೀಗ ಹಾಕಿದ್ದಾರೆ. ಪುರಸಭೆಯವರು ಸಹ ಬಂದು ಇದಕ್ಕೆ ಬೀಗ ಹಾಕಿದ್ದಾರೆ. ಪೊಲ್ಯೂಷನ್ ಬೋರ್ಡವರು ಸಹ ಅವ್ರಿಗೆ ಕೊಟ್ಟಿರುವಂಥ ಲೈಸೆನ್ಸನ್ನು ಕ್ಯಾನ್ಸಲ್ ಮಾಡಿದ್ದಾರೆ. ಎಲ್ಲ ಕ್ಯಾನ್ಸಲ್ ಮಾಡಿ ಆಗಿರೋದು ಆದಮೇಲೆ ಯಾರೋ ಕೆಲವು ಇದು ಪುಟಪದ ಹಿತಾಸಕ್ತಿಗಳ ಒಂದು ಸಪೋರ್ಟ್ ತಗೊಂಡು ನಾವು ಪುನಃ ವಾಪಸ್ ಓಪನ್ ಮಾಡ್ತೀವಿ, ನಮ್ಮ ಹತ್ರ ದುಡ್ಡಿದೆ, ಹಣ ಇದೆ, ಬಲ ಇದೆ ಅಂತ ಹೇಳ್ಬಿಟ್ಟು ಅವ್ರು ಓಡಾಡ್ಕೊಂಡು ಏನೋ ಅದನ್ನು ರಿನೋವೇಷನ್ ಮಾಡ್ತಿದ್ದಾರೆ. ಯಾವುದೇ ಕಾರಣಕ್ಕೂ ಇದನ್ನು ನಾವು ಕೈಗಾರಿಕಾ ಸಂಘನೂ ಸಹ ಇದ್ರ ಬಗ್ಗೆ ನಾವು ಆಲ್ರೆಡಿ ತೀರ್ಮಾನ ತಗೊಂಡಿದ್ದೀವಿ. ಯಾವುದೇ ಕಾರಣಕ್ಕೂ ಇದಕ್ಕೆ ಲೈಸೆನ್ಸ್ ಕೊಡಬಾರ್ದು ಅಂತೇಳಿ ಪ ಮಾಲಿನ್ಯ ನಿಯಂತ್ರಣ ಮಂಡಳಿಗೂ ಸಹ ಲೆಟರ್ ಬರೆದಿದ್ದೀವಿ. ಅವರು ಸಹ ಒಪ್ಕೊಂಡಿದ್ದಾರೆ, ನಾನು ಕೊಡೋದಿಲ್ಲ ಇದಕ್ಕೆ ಅಂತೇಳಿ. ಅದೇ ರೀತಿಯಲ್ಲಿ ಗ್ರಾಮಸ್ಥರು ಸಹ ಇದ್ರ ಬಗ್ಗೆ ಪ್ರತಿಭಟನೆ ಮಾಡ್ತಿದ್ದಾರೆ. ಇವತ್ತು ಏನು ಪ್ರತಿಭಟನೆ ಮಾಡ್ತಿದ್ದೀವಿ, ಅದು ಸಾಂಕೇತಿಕವಾಗಿ ಒಂದು ಪ್ರತಿಭಟನೆ. ಏನಾದರೂ ಪೊಲ್ಯೂಷನ್ ಬೋರ್ಡ್ನವರು ಮತ್ತು ವಾಯು ಮಾಲಿನ್ಯದವ್ರು ಏನಾದರೂ ಮತ್ತು ಪುರಸಭೆಯವರು ಏನಾದರೂ ಇದಕ್ಕೆ ಲೈಸೆನ್ಸ್ ಏನಾದರೂ ಕೊಡ್ತೀವಿ ಅಂತೇಳಿ ಹಣ ಇರುವವರ ಕಡೆ ಏನಾದರೂ ಪರವಾಗಿ ನಿಂತರು ಅಂತ ಹೇಳಿದ್ರಾಗನ ಇಡೀ ಬೃಹತ್ ಇವತ್ತೊಂದು ನೂರು ಜನ ಇದ್ದಾರೆ, ಇಲ್ಲಿ ಒಂದು ಸಾವಿರ ಜನ ಸೇರಿ ಪ್ರತಿಭಟನೆ ಮಾಡ್ತೀವಿ. ಯಾವುದೇ ಕಾರಣಕ್ಕೂ ಈ ಕಾರ್ಖಾನೆನ ಬೊಮ್ಮಸಂದ್ರ ಗ್ರಾಮಸ್ಥರ ಪರವಾಗಿ ಮತ್ತು ಕೈಗಾರಿಕಾ ಸಂಘದ ಪರವಾಗಿ ನಾವು ಹೇಳ್ತಾ ಇದ್ದೀವಿ, ಇದನ್ನು ಓಪನ್ ಮಾಡ್ಲಿಕ್ಕೆ ಬಿಡೋದಿಲ್ಲ. ನೀವು ಸಿಮೆಂಟ್ ಫ್ಯಾಕ್ಟ್ರಿ ಒಂದನ್ನು ಬಿಟ್ಟು ಮುಂಚೆ ಇದನ್ನು ಯಾವ ಕಾ ಕಾನೂನಿನ ಪ್ರಕಾರವಾಗಿ ಯಾವ ಕಾರಣಕ್ಕೆ ನೀವು ಕೊಟ್ಟಿದ್ದೀರೋ ಈ ಕಂಪ್ನಿನ, ಅದೇ ರೀತಿಯಲ್ಲಿ ಯಾವುದಾದ್ರು ಪ್ರೊಡಕ್ಷನ್ನ ಮಾಡಿ. ನಮ್ದು ಯಾವುದೂ ಅಭ್ಯಂತರಗಳಿಲ್ಲ. ಇಲ್ಲಿ ಜನಗಳಿಗೆ ತೊಂದರೆ ಆಗದಂಥ ನೀವು ಕಾರ್ಖಾನೆನ ಮಾಡಿ, ನಮ್ದೇನು ಅಭ್ಯಂತರ ಇಲ್ಲ. ಬೇಕಾದ್ರೆ ನೀವು ಗೋಡನ್ ಮಾಡ್ಕೊಳ್ಳಿ, ವೇರ್ ಹೌಸ್ ಮಾಡ್ಕೊಳ್ಳಿ, ಏನಾದರೂ ಮಾಡ್ಕೊಳ್ಳಿ. ರೆಡಿಮಿಕ್ಸ್ ಪ್ಲ್ಯಾಂಟನ್ನು ಮಾತ್ರ ನಾವು ಮಾಡಲಿಕ್ಕೆ ಬಿಡೋದಿಲ್ಲ. ನಾನು ಸಹ ಕೈಗಾರಿಕೆ ಸಂಘದ ಅಧ್ಯಕ್ಷ ಆಗಿದ್ದರೂ ಸಹ ನನ್ನ ಕೈಗಾರಿಕೆಗಳಿಗೆ ನಾನು ಸಪೋರ್ಟ್ ಮಾಡಬೇಕು. ಬಟ್ ಈ ವಿಷಯದಲ್ಲಿ ನಾನು ಕೈ ಈ ಕೈಗಾರಿಕೆಗೆ, ಅದು ಎಸ್ಪೆಷಲಿ ಎ ಸಿ ಸಿಗೆ ನಾನು ಸಪೋರ್ಟೇ ಮಾಡೋದಿಲ್ಲ. ನಾನು ಗ್ರಾಮಸ್ಥರ ಪರವಾಗಿ ನಿಲ್ತೀನಿ ಅಂತೇಳಿ ತಮ್ಮ ಮಾಧ್ಯಮ ಮುಖಾಂತರ ಹೇಳ್ತಾ ಇದ್ದೀನಿ. ಮತ್ತು ಅದೇ ರೀತಿಯಲ್ಲಿ ನಮ್ಮ ವಾಯು ಮಾಲಿನ್ಯದ ಎಲ್ಲ ಅಧಿಕಾರಿಗಳಿಗೂ ಸಹ ನಾನು ಮನವಿ ಮಾಡ್ತಾ ಇದ್ದೀನಿ. ಆಲ್ರೆಡಿ ಅವ್ರು ಯಾರೂ ಸಹ ಕೊಡೋದಿಲ್ಲ ಅಂತ ಹೇಳಿದ್ದಾರೆ. ಈ ಕಾರ್ಖಾನೆಗೆ ನಾವು ಲೈಸೆನ್ಸ್ ಕೊಡೋದಿಲ್ಲ, ಇದರಿಂದ ಇಲ್ಲಿರುವಂಥ ಸ್ಥಳೀಯರಿಗೆ ತೊಂದರೆ ಆಗ್ತಾಯಿದೆ ಅಂತೇಳಿ ಅವ್ರಿಗೂ ಆ ಮನವಿ ಕೊಟ್ಟಿದ್ದೀವಿ, ಅರ್ಥನೂ ಆಗಿದೆ. ಸೊ ಅವರೂ ಕೊಡೋದಿಲ್ಲ. ಇವ್ರು ಏನಾದರೂ ಇಂಪ್ಲುಯೆನ್ಸ್ ಮಾಡಿ ಇನ್ನೊಂದು ಮಾಡಿ ಟ್ರೈ ಮಾಡಿದಾಗ ದಯವಿಟ್ಟು ಕೊಡಬೇಡಿ ಅಂತೇಳಿ ತಮ್ಮ ಮಾಧ್ಯಮಗಳ ಮುಖಾಂತರವಾಗಿ ಮಾಲಿನ್ಯ ನಿಯಂತ್ರಣ ಮಂಡಳಿ ಅಧಿಕಾರಿಗಳಿಗೆ ಮತ್ತು ಪುರಸಭೆ ಅಧಿಕಾರಿಗಳಿಗೂ ನಾನು ಮನವಿ ಮಾಡ್ತಾ ಇದ್ದೀನಿ. Thank you.
ಹಾಗೆ ಇನ್ನಷ್ಟು ಗ್ರಾಮಸ್ಥರು ಮಾತನಾಡಿ ತಮ್ಮ ಆಕ್ರೋಶವನ್ನ ಹೊರಹಾಕಿದ್ದು ಹೀಗೆ.
ಈ bommasandra ಗ್ರಾಮದಲ್ಲಿ ಇದು ಕೆಂಪು ವಲಯಕ್ಕೆ ಬರುವಂಥ ಕಾರ್ಖಾನೆ, ರೆಡಿಮಿಕ್ಸ್ ಕಾರ್ಖಾನೆ. ಇಲ್ಲಿ ಮೊದಲಿಗೆ ಫ್ಯಾಬ್ರಿಕೇಷನ್ ಮಾಡುವ ಕಂಪನಿಗೆ ಪರ್ಮಿಷನ್ ಕೊಟ್ಟಿದ್ದರು. ಆದರೆ ನಮ್ಮ ಬಂಡವಾಳಶಾಹಿ ಅದಾನಿಯವರು ಎ ಸಿ ಸಿ ಕಂಪ್ನಿ ವಶಪಡಿಸ್ಕೊಂಡ ನಂತರ ಇಲ್ಲಿ ಕಂಪನಿಯನ್ನು ನಡೆಸ್ತಾ ಇದ್ದಾರೆ. ಬಟ್ ಇದು bommasandra ಗ್ರಾಮಕ್ಕೆ ಹೊಂದ್ಕೊಂಡಿದೆ, ಹಾಗಾಗಿ ದೂರ ಇದು. ಆ್ಯಕ್ಚುಲಿ bommasandra ಊರಿಂದ ಹೊರಗಡೆ ಇರಬೇಕಾಗಿತ್ತು. bommasandra ಗ್ರಾಮಕ್ಕೆ ಹೊಂದಿಕೊಂಡು ದಿನನಿತ್ಯ ಇಲ್ಲಿ ದಿನನಿತ್ಯ ಗೋಳು, ರಾತ್ರಿ ನಿದ್ದೆ ಬರಲ್ಲ, ಅಕ್ಕಪಕ್ಕದಲ್ಲಿರೋ ಮನೆಯವರಿಗೆಲ್ಲ ದಿನನಿತ್ಯ ಧೂಳು, ಮಕ್ಕಳಿಗೆ ವೃದ್ಧರಿಗೆ ಎಲ್ಲ ಅಸ್ತಮಾ ಕಾಯಿಲೆಗಳು ಬರ್ತಾ ಇದೆ. ಆ ಆಮೇಲೆ ಇವರು ಇವರ ಕಲುಷಿತವಾದ ನೀರನ್ನು ಚರಂಡಿಗೆ ಬಿಟ್ಟು ನಮ್ಮ ಕೆರೆಯ ಜಲಮಾಲಿನ್ಯವನ್ನು ಮಾಡಿರ್ತಾರೆ. ಹಾಗಾಗಿ ಮತ್ತು ನಮ್ಮ ಕಾಲುವೆಯನ್ನು ಸಹ ಇವರು ಒತ್ತುವರಿ ಮಾಡಿಕೊಂಡು ಮಳೆ ಬಂದಾಗ, ಯಥೇಚ್ಛವಾಗಿ ಮಳೆ ಬಂದಾಗ ನೀರು ಮನೆಗಳಿಗೂ ಸಹ ನುಗ್ಗುತ್ತಾ ಇದೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಈ ಕಂಪನಿಯನ್ನು
ನೈಟ್ ಹೊತ್ತು ಸೌಂಡ್ ಮಾಡೋದಕ್ಕೆ ಮನೆ ಕ್ರ್ಯಾಕ್ ಕೂಡ ಬಿಟ್ಟಿದೆ ನಮ್ಮ ಮನೆ.
ಹಾಗಾಗಿ ಯಾವುದೇ ಕಾರಣಕ್ಕೂ ಈ ಕಂಪನಿಯನ್ನು ತಿರುಗಿ ಉತ್ಪಾದನೆ ಮಾಡೋಕ್ಕೆ ಬಿಡಬಾರ್ದು ಅಂತೇಳಿ ನಾವು ಆಲ್ರೆಡಿ ಈಗಾಗಲೇ ಎರಡು ತಿಂಗಳಿಂದ ಪ ಮಾಲಿನ್ಯ ನಿಯಂತ್ರಣ ಮಂಡಳಿ ಮತ್ತು ಕೆ ಡಿ ಬಿಗೆ ಮನವಿ ಕೊಟ್ಟಿದ್ವಿ. ಅದರಂತೆ ಅವ್ರು ನಡ್ಕೋಬೇಕು, bommasandra ಜನರ ಆರೋಗ್ಯವನ್ನು ಕಾಪಾಡಬೇಕು ಅಂತೇಳಿ ನಾವು ಈ ಮೂಲಕ ಕೇಳ್ಕೊಳ್ತೀವಿ.
Okay sir.
ಹಾಂ ಸರ್, ಹೇಳಿ ಪ್ರತಿಭಟನೆ ಕ್ಯಾಮ್ರಾ ಸಂಸ್ಕಾರ.
ಹಾ ಸರ್.
ಪ್ರತಿಭಟನೆ ಇವತ್ತು ಏನಕ್ಕಾಯಿತು ಅಂದರೆ, ಸುಮಾರು ನಾನು ಈ ವಾರ್ಡ್ನ ಈ ಕ್ಷೇತ್ರ ಏಳನೇ ವಾರ್ಡ್ನ ನಾನು ಪುರಸಭೆ ಸದಸ್ಯನಾಗಿದ್ದೆ. ಪಾಪ ಗ್ರಾಮಸ್ಥರೆಲ್ಲ ನನಗೆ ಹೇಳ್ತಾ ಇದ್ರು, ಇದು ಮೂರನೇ ಸರಿ ಸ್ಟಾಪ್ ಆಗಿರೋದು. ಫಸ್ಟ್ ಟೈಮು ಸ್ಟಾಪ್ ಆಗಿತ್ತು, ನಾವೆಲ್ಲ ಕ್ಲೋಸ್ ಮಾಡಿದ್ವಿ. ಎರಡನೇ ಸರಿ ಕೆ ಬಿ ಕಟ್ ಮಾಡಿಸಿದ್ವಿ, ಪೊಲ್ಯೂಷನ್ ಬೋರ್ಡಿಂದ ಆರ್ಡರ್ ತೊಗೊಂಬಂದಿದ್ವಿ, ಮತ್ತು ಪುರಸಭೆಯಿಂದ ಮಾಡಿದ್ವಿ. ನಮ್ಮ ಇವರು ಬಿ ಎ ಅಧ್ಯಕ್ಷರು ಬಂದಿದ್ದರು, ಪ್ರಸಾದ್ ಅವರು. ಅವರು ಬಂದು ಎರಡು ವರ್ಷದ ಹಿಂದ್ಗಡೆ ಬಂದು ಮಾತಾಡಿ ಹೋದರು. ಮತ್ತು ಯಾವ ಥರ ಇದನ್ನು ಓಪನ್ ಮಾಡಿದ್ರು, ಯಾವ ಒಂದು ಶಕ್ತಿ ಉಪಯೋಗಿಸ್ಕೊಂಡು ಓಪನ್ ಮಾಡಿದ್ರು ಗೊತ್ತಿಲ್ಲ. ಇದು ಆನ್ ಮಾಡಿದ್ರೆ ಎಲ್ಲ ಮನೆಗಳ ಮೇಲೆ, ಟ್ಯಾಂಕ್ಗಳ ಮೇಲೆ ಆಸಿಡ್ಡು, ಕಾರ್ಗಳು ಇವಾಗ ವ್ಯಾನ್ ಇದ್ರ ಮೇಲೆ ಆಸಿಡ್ಡು, ಜನಗಳಿಗೆ ತೊಂದರೆ. ಅದರಿಂದ ಯಾವುದೇ ಕಾರಣಕ್ಕೂ ಇನ್ನು ಇದನ್ನು ತೆರೀಬಾರ್ದು. ಇನ್ನೇನಾದರೂ ತೆರೆದ್ರೆ ಉಗ್ರವಾದ ಹೋರಾಟವನ್ನು ಮಾಡ್ತೀವಿ, ದಯವಿಟ್ಟು.
ಓಕೆ.
ಸಿಮೆಂಟ್ ಫ್ಯಾಕ್ಟ್ರಿ ಪಕ್ಕದಲ್ಲೇ ಇದೀವಿ, ಕಾಂಪೌಂಡ್ ಪಕ್ಕದಲ್ಲೇ ಇದೀವಿ. ನಮ್ಗೆ ತುಂಬಾ ತೊಂದರೆ ಆಗ್ತಿದೆ. ನೈಟ್ ಆಯ್ತು ಅಂದ್ರೆ ಸೌಂಡ್ ಮಾಡ್ತಾರೆ, ಆಮೇಲೆ ತಿರ್ಗಾ ಏರ್ ಡಸ್ಟ್ ಬಿಡ್ತಾರೆ.
ಡಸ್ಟ್ ಬಿಡ್ತಾರೆ,
ನಮ್ಗೆಲ್ಲ ಸ್ಕಿನ್ ಅಲರ್ಜಿ, ಡಸ್ಟ್ ಅಲರ್ಜಿ ಆಗ್ತಿದೆ.
ಮಕ್ಳಿಗೆಲ್ಲ ಉಸಿರಾಟ ಸಮಸ್ಯೆ ಆಗ್ತಾ ಇದೆ.
ಮಕ್ಕಳಿಗೆಲ್ಲ ತುಂಬಾ ಕಷ್ಟ ಆಗ್ತಿದೆ, ಅನಾ ಅನಾರೋಗ್ಯ ಆಗ್ತಿದೆ ಮಕ್ಕಳಿಗೆಲ್ಲ. ತುಂಬಾ ನಮ್ಗೆಲ್ಲ ತೊಂದರೆ ಆಗ್ತಿದೆ. ಮತ್ತೆ ಹಿಂದೆಗಡೆ ಸ್ಕೂಲ್ ಮಕ್ಕಳಿಗೆ ತುಂಬಾ
ಹಿಂದೆಗಡೆನೆ ಸ್ಕೂಲ್ ಇದೆ, ಸ್ಕೂಲ್ ಮಕ್ಕಳಿಗೂ ತುಂಬಾ ತೊಂದರೆ ಆಗ್ತಿದೆ. ನಮ್ಮ ಮಕ್ಳಿಗೆಲ್ಲಾನ ಡಸ್ಟ್ ಅಲರ್ಜಿ ಆಗಿ ಉಸಿರಾಟ ಸಮಸ್ಯೆ, ಅದೆಲ್ಲ ಸ್ಕಿನ್ ಪ್ರಾಬ್ಲಮ್ ಎಲ್ಲ ತುಂಬಾನೇ ಪ್ರಾಬ್ಲಮ್ ಆಗ್ತಿದೆ.
ಪ್ರಾಬ್ಲಮ್ ಆಗ್ತಿದೆ. ಮತ್ತೆ ಮೋರಿನಲ್ಲಿ ನೀರ್ ಬಿಟ್ಟಿದ್ದಾರೆ,
ಮೋರಿ ಮೋರಿನಲ್ಲಿ ನೀರ್ ಬಿಟ್ಟಿರೋದ್ರಿಂದ ನೀರೆಲ್ಲ ಬ್ಲಾಕ್ ಆಗ್ತಾ ಇದೆ, ಮೋರಿ ಎಲ್ಲ ಮನೆ ಮುಂದೆ ಎಲ್ಲ ನೀರ್ ಬರ್ತಾ ಇದೆ, ತುಂಬಾನೇ ಪ್ರಾಬ್ಲಮ್ ಆಗ್ತಾ ಇದೆ ಕಂಪ್ನಿಯಿಂದ.
ನಮ್ ನಮ್ಗೆ ತುಂಬಾ ತೊಂದರೆ ಆಗ್ತಿದೆ ಈ ಕಂಪ್ನಿಯಿಂದ. ಈ ಕಂಪ್ನಿ ಓಪನ್ ಮಾಡಬಾರ್ದು, ನಮ್ಗೆ ಅದೇ ನ್ಯಾಯ ಬೇಕು.
ನ್ಯಾಯ ಬೇಕು ಅಷ್ಟೇ.
ಅದಕ್ಕೆ ನಾವು.
ಈ ಈ company A C C company cement company ಅಲ್ಲ ಇದು. Readymade ready mix concrete mix ಎಲ್ಲ ಮೊದಲಾಗಿದ್ದು ಇದು. ಫ್ಯಾಬ್ರಿಕೇಷನ್ನು ಫ್ಯಾಬ್ರಿಕೇಷನ್ ಕಂಪ್ನಿಗೆ ಅಲಾಟ್ ಆಗಿದ್ದು ಇದು. ಆವಾಗ ತೊಂದರೆ ಏನಿರಲಿಲ್ಲ ಗ್ರಾಮಸ್ಥರಿಗೆ. ಈ ಆವಾಗ ಅವರು ಇಲ್ಲಾದ್ಮೇಲೆ ಮಾಡಿಕೊಂಡ್ರು. ಇವ್ರು ತಗೊಂಡು ಇವರು ಸಿಮೆಂಟ್ ರೆಡಿ ಮಿಕ್ಸ್ನ ಮಾಡಿ ಇದು ಮಾಡ್ತಾ ಇದ್ದಾರೆ. ಇದರ ಏನಾಗ್ತಾ ಇದೆ ಅಂದರೆ, ಈ ಗಾಳಿಗೆ ಕಂಪ್ಲೀಟ್ ಮನೆಗಳಿಗೆ ಬಂದು ಪೊಲ್ಯೂಷನ್ ಕೆಡ್ತಾ ಇದೆ, ಮತ್ತು ನೀರು ಕೆಡ್ತಾ ಇದೆ. ಯಾಕೆ ಅಂದರೆ ಚರಂಡಿಗೆ ಬಿಡ್ತಾ ನೀರು ಕೆಡ್ತಾ ಇದೆ. ಜೊತೆಗೆ ವೆಹಿಕಲ್ಸ್ ಎಲ್ಲನೂ ವೆಹಿಕಲ್ಸ್ ಮೇಲೆ ಧೂಳು ಕೂತ್ಕೊಂಡು ಕಿಲಿಬೀಡ್ತಾ ಇದೆ. ಕಾರ್ ಇರ್ಬೋದು, ಟೂ ವೀಲರ್ಸ್ ಇರ್ಬೋದು, ಕಿಲಿಬೀಡ್ತಾ ಇದೆ. ಇದೆಲ್ಲನೂ ಕಂಪ್ಲೀಟಾಗಿ ನಮ್ಮ ಗ್ರಾಮ ಇದು ಇರಬಾರ್ದು. ಆ್ಯಕ್ಚುಲಿ ಇದು ಎಲ್ಲಿರಬೇಕು? ಗ್ರಾಮ ಲಿಮಿಟಿಂದ ಗ್ರಾಮ ದೂರ ಇರಬೇಕು. ಯಾವುದು ಇದು ಕಾನೂನು ವಿರುದ್ಧವಾಗಿ ನಡೀತಾ ಇರೋ ಫ್ಯಾಕ್ಟ್ರಿ ಇದು. ಯಾಕೆ ಯಾಕೆ ಅಂದರೆ ಈಗ ಒಂದು ಕಡೆ ಶಾಲಾ ಇದೆ, ಇನ್ನೊಂದು ಕಡೆ ಹಾಸ್ಪಿಟ್ಲ್ ಇದೆ, ಎಲ್ಲನೂ ತೊಂದರೆ ಆಗ್ತಾ ಇದೆ ಗ್ರಾಮಸ್ಥರಿಗೆ, ಮಕ್ಕಳಿಗೆ ತೊಂದರೆ ಆಗ್ತಾ ಇದೆ. ಆರೋಗ್ಯದ ದೃಷ್ಟಿಯಿಂದ ಇದನ್ನು ಇದು ಏನೇ ಆಗಲಿ ಇದನ್ನು ಓಪನ್ ಮಾಡಬಾರ್ದು ಅನ್ನೋ ದೃಷ್ಟಿಯಿಂದ ನಮ್ಮ ಗ್ರಾಮಸ್ಥರೆಲ್ಲನೂ ಒಂದು ಇದು ಮಾಡಿಕೊಂಡು ಎಲ್ಲ ಒಟ್ಟಿಗೆ ಇದ್ದೀವಿ. ಇನ್ನು ಬರ್ತಾರೆ, ಇದು ಹೀಗೆ ಇದು ಮಾಡ್ತಾ ಇದ್ದರೆ ಇನ್ನೂ ಬರ್ತಾರೆ, ನಮ್ಮ ಗ್ರಾಮಸ್ಥರೆಲ್ಲ ಬರ್ತಾರೆ, ಕೂತ್ಕೋತಾ ಇದೆ. ನಾವೇನು ಕಾನೂನು ಕಾನೂನು ವಿರುದ್ಧವಾಗಿ ಕೇಳ್ತಾ ಇಲ್ಲ, ಕಾನೂನು ಬದ್ಧವಾಗಿ ಕೇಳ್ತಾ ಇರೋದು ನಾವು. ಸರ್ಕಾರಿ ಶಾಲೆ ಇದೆ, ಹಾಸ್ಪಿಟಲ್ ಇದೆ, ಮತ್ತು ಗ್ರಾಮ ಪಕ್ಕದಲ್ಲಿ ಮನೆಗಳಿದ್ದಾವೆ, ಹೇಗೆ ಜೀವನ ಮಾಡೋದು?
ಬಹುತೇಕ ಎಲ್ಲ ಗ್ರಾಮಸ್ಥರು ಕೂಡ ತೀವ್ರವಾದಂತಹ ಆಕ್ರೋಶವನ್ನ ವ್ಯಕ್ತಪಡಿಸಿದರು. ಅದೇನೇ ಇರಲಿ, ಗ್ರಾಮಸ್ಥರ ಆರೋಗ್ಯದ ಮೇಲೆ ಪರಿಣಾಮವನ್ನ ಬೀರ್ತಿರುವಂತಹ ಇಂತಹ ಕಾರ್ಖಾನೆಗಳಿಗೆ ಯಾರೂ ಕೂಡ ಬೆಂಬಲಿಸಬಾರದು ಮತ್ತು ಈ ಒಂದು ಘಟಕದ ಸ್ಥಾಪನೆಗೆ ಎಲ್ಲರೂ ಕೂಡ ವಿರೋಧವನ್ನ ವ್ಯಕ್ತಪಡಿಸ್ತಾ ಇರಬೇಕು, ಬೆಂಬಲಿಸಬೇಕು ಎನ್ನುವುದೇ ನಮ್ಮ ಬ್ಲೂಮ್ ಟಿವಿಯ ಆಶಯವಾಗಿದೆ.